ಹಾಯ್, ನಮಸ್ತೆ, welcome back to US women's fashion. ನಾನು ಉಷಾ. ನಾನಿವತ್ತು ನಿಮಗೆ ತೋರಿಸ್ತಾ ಇರುವಂಥದ್ದು ಪ್ಯೂರ್ ಕಾಟನ್ ಇರುವಂಥ ಒಂದು ಪಾರ್ಟಿ ವೇರ್ ಡ್ರೆಸ್. ಓಕೆ, ನಾನು ಕೂಡ ವೇರ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಇದು ಪ್ಯೂರ್ ಕಾಟನ್ ಬರುತ್ತೆ. ಇದು ಬಂದು ಲಾಡೋ ಬ್ರ್ಯಾಂಡ್ ಆಗಿರುತ್ತೆ. ನಿಮಗೆ ನೋಡಿ, ಸ್ಲೀವ್ ಬಂದು 3/4 ಸ್ಲೀವ್ ಇರುತ್ತೆ. ಆ ಸ್ಲೀವ್ಗೂ ಈ ಥರ ಒಂದು ಪ್ಯಾಚ್ ವರ್ಕಲ್ಲಿ ಸ್ಟಿಚಿಂಗ್ ಇರುತ್ತೆ. ಹಾಗೆ ಯೋಕ್ ಪಾರ್ಟು ನಿಮಗೆ ಈ ಥರ ಸಿಂಪಲ್ ವರ್ಕ್ ಇರುತ್ತೆ. ಹಾಗೆ ಪ್ಯಾಂಟ್ ಬಂದು ನಿಮಗೆ ಈ ಥರ ಸ್ಟ್ರೈಟ್ ಕಟ್ ಪ್ಯಾಂಟ್ ಇರುತ್ತೆ. ಆಯಿತಾ? ಇದು ಕೂಡ ಬ್ರ್ಯಾಂಡೆಡ್ ಆಗಿರೋದ್ರಿಂದ ನಿಮಗೆ ಆ ಪ್ರಾಬ್ಲಮ್ ಆಗಲ್ಲ. ಇನ್ ಕೇಸ್ ನೋಡಿ, ಎಮ್ ಸೈಜ್ ವೇರ್ ಮಾಡಿದ್ದೀನಿ, ಇಷ್ಟು ಲೂಸ್ ಇದೆ. ಹಾಗೆ ಸೈಡ್ ಓಪನ್ ಬರುತ್ತೆ ನಿಮಗೆ. ನಾನು ಇದರಲ್ಲಿ ಡ್ರೆಸ್ ತೋರಿಸ್ತಾ ಹೋಗ್ತೀರಾ. ಹಾಗೆ ನೋಡಿ, ನಿಮಗೆ 2.5 ಮೀಟರ್ ಇರುವಂಥ ಒಂದು ದೊಡ್ಡ ದುಪ್ಪಟ್ಟ ಬರುತ್ತೆ. ನೋಡಿ, ಇಷ್ಟು ದೊಡ್ಡದು ಮತ್ತು ಹಾಗೆ ಉದ್ದನೂ ಬರುತ್ತೆ. 3 ಪೀಸ್ ಸೆಟ್ ಆಗಿರುತ್ತೆ. ಇದ್ರ ಪ್ರೈಸ್ ಬಂದು 1250, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೋಡಿ, ಒಂದೊಂದು ಒಂದೊಂದು ಡಿಸೈನ್ ಇರುತ್ತೆ. ನೋಡಿ, ಯೋಕ್ ಪಾರ್ಟ್ ಈ ಥರ ಡಿಸೈನ್ ಇದೆ. ಇದಕ್ಕೆ ಲೇಸ್ ವರ್ಕ್ ಬಂದಿದೆ. ಸ್ಲೀವ್ ಪಾರ್ಟು ಈ ಥರ ಟಿಶ್ಯೂನಲ್ಲಿ ಒಂದು ಡಿಸೈನ್ ಬಂದು ಲೇಸ್ ವರ್ಕ್ ಬಂದಿದೆ. ಹಾಗೆ ಬಾಟಮಲ್ಲೂ ಕೂಡ ಈ ಥರ ವರ್ಕ್ ಇದೆ ನೋಡಿ. ಇದೆಲ್ಲ ಪಾರ್ಟಿ ವೇರ್, ಹಾಗೆ ಪ್ಯೂರ್ ಕಾಟನ್, ತುಂಬಾ ಕಂಫರ್ಟಬಲ್ ಅಂತ ಹೇಳ್ಬೋದು. ನೋಡಿ, ಇದು ಟಾಪ್ ಬರುತ್ತೆ, ಇದು ಪ್ಯಾಂಟ್ ಬರುತ್ತೆ. ಒಂದು ಕಡೆ ಎಲಾಸ್ಟಿಕ್ ಬರುತ್ತೆ, ಒಂದು ಕಡೆ ಬೆಲ್ಟ್ ಬರುತ್ತೆ. ಇದು ನಿಮಗೆ ಎಲ್ ಸೈಜ್. ಓಕೆ, ದುಪ್ಪಟ್ಟ ಕೂಡ ನಿಮಗೆ ಇಷ್ಟು ದೊಡ್ಡ ದುಪ್ಪಟ್ಟ ಬರುತ್ತೆ. ಇದು ಪ್ರೈಸ್ ಬಂದು 1250 ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಅದರಲ್ಲೇ ನಾನು ನಿಮಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ. ಸೇಮ್ ಪ್ಯಾಂಟ್ ಬರುತ್ತೆ, ವಿತ್ ಪಾಕೆಟ್ ಬರುತ್ತೆ. ಎಲ್ಲ ಪ್ಯಾಂಟ್ಗೂ ಪಾಕೆಟ್ ಬರುತ್ತೆ, ವಿತ್ ದುಪ್ಪಟ್ಟ. ಇದು ಬಂದು ಎಮ್ ಸೈಜ್. ಅದರಲ್ಲಿ ನಿಮಗೆ ಮತ್ತೊಂದು ಕಲರ್ ಗ್ರೀನ್, ಗ್ರೀನ್ಗೆ ಆಪೋಸಿಟ್ ಕಾಂಬಿನೇಷನಲ್ಲಿ ದುಪ್ಪಟ್ಟ ಮತ್ತು ಪ್ಯಾಂಟ್ ಕೊಟ್ಟಿದ್ದಾರೆ. ನೋಡಿ, ಯೋಕ್ ಪಾರ್ಟ್ ಈ ಥರ ಡಿಸೈನ್ ಇದೆ, ಸ್ಲೀವ್ಗೂ ಕೂಡ ಈ ಥರ ಡಿಸೈನ್ ಕೊಟ್ಟಿದ್ದಾರೆ. ಪ್ಯಾಂಟ್ ಬರುತ್ತೆ. ದುಪ್ಪಟ್ಟ ಕೂಡ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಈ ದುಪ್ಪಟ್ಟ, ಹಾಗೆ ತುಂಬ ದೊಡ್ಡದು, 2.5 ಮೀಟರ್ ಬರುತ್ತೆ ನೋಡಿ. ಇದು ಎಲ್ ಸೈಜು. ಇದು ಕೂಡ ಯೋಕ್ ಪಾರ್ಟ್ ನಿಮ್ಗೆ ಈ ಥರ ಡಿಸೈನ್ ಬಂದಿದೆ. ಸ್ಲೀವ್ ನೋಡಿ, ಒಂದೊಂದು ಒಂದೊಂದು ಪ್ಯಾಟ್ರನ್ ತುಂಬಾ ಡಿಫ್ರೆಂಟ್ ಆಗಿದೆ. ಈ ಥರ ಲೇಸ್ ಡಿಸೈನ್ ತುಂಬ ಬ್ಯೂಟಿಫುಲ್ ಆಗಿದೆ. ಮೆಟೀರಿಯಲ್ ಕೂಡ ಅಷ್ಟೇ ನೋಡಿ, ಇದಕ್ಕೆ ಈ ಥರ ಪಿಂಕ್ ಕಲರ್ ಪ್ಯಾಂಟ್ ಕೊಟ್ಟಿದ್ದಾರೆ. ಇದೆಲ್ಲ ಪ್ಯಾಂಟು ಕೂಡ ಪ್ರಾಬ್ಲಮ್ ಆಗಲ್ಲ. ನೀವು ನೋಡ್ತಾ ಇರ್ಬೋದು, ಇದ್ರದ್ದು ಶೇಪ್ ಈ ಥರ ಕೊಟ್ಟಿರೋದ್ರಿಂದ ಪ್ರಾಬ್ಲಮ್ ಆಗಲ್ಲ. ಲೇಡೀಸ್ಗೆ ಆ್ಯಕ್ಚುಲಿ ಥೈಸ್ ಹತ್ರ, ಹಿಪ್ಸ್ ಹತ್ರ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಇದ್ರದ್ದು ಪ್ಯಾಂಟ್, ಸಾರಿ, ದುಪ್ಪಟ್ಟ. ಸಿಂಗಲ್ ಲೇಯರಲ್ಲಿ ವೇರ್ ಮಾಡಿದ್ರೆ ಆರಾಮಾಗಿ ಪಾರ್ಟಿಗೆ ವೇರ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ.